ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಮಾಜವಾದಿ ಪಾರ್ಟಿಯ AkhileshYadav ಅವರು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಸ್ವತಃ ಲಖನೌನಲ್ಲಿರುವಂಥ ಮುಖ್ಯಮಂತ್ರಿಯವರ ನಿವಾಸ ಇದೆಯಲ್ಲ, ಅಂದರೆ ನಮ್ಮ ಬಾಬಾ YogiAdityanath ಅವರ ನಿವಾಸ ಇದೆಯಲ್ಲ, ಆ ನಿವಾಸದ ಕೆಳಗಡೆ ಶಿವಲಿಂಗ ಇದೆ, ಅದನ್ನು ಉತ್ಖನನ ಮಾಡಿ ತೆಗಿಲಿಕ್ಕೆ ಹೇಳ್ರಿ ನಿಮ್ಮ ಮುಖ್ಯಮಂತ್ರಿ ಅವರಿಗೆ ಅಂತ ತಮಾಷೆಯನ್ನು ಮಾಡಿದರು. ಗಹಗಹಿಸಿ ನಗುತ್ತಾ ಇದ್ರು. ಮತ್ತು ಇದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ವ್ಯಂಗ್ಯ ಮಾಡಿ ಹಿಂದೂಗಳಿಗೆ ಅವಮಾನ ಮಾಡುವ ರೀತಿಯಲ್ಲಿ ಹೇಳಿದರು. ಅಖಿಲೇಶ್ ಯಾದವ್ನ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಅಖಿಲೇಶ್ ಯಾದವ್ಗೆ ಜನವರಿ 14ಕ್ಕೆ ಭಾಳ ದೊಡ್ಡದಾದಂಥ MahaKumbhMela ನಡೆಯುತ್ತೆ. ಕೋಟ್ಯಾಂತರ ಜನ ಇದಕ್ಕೆ ಬರ್ತಾರೆ. ಅತಿ ದೊಡ್ಡದಾದಂಥ ಲಕ್ಷಾಂತರ ಕೋಟಿ ರೂಪಾಯಿಗಳ ವ್ಯವಹಾರ ನಡೆಯುತ್ತೆ. ಇದರಲ್ಲಿ ಈ ಬಾರಿ ತನಗೆ ಪಾಲಿಲ್ಲಲ್ಲ ಅನ್ನುವಂಥ ಅಸೂಯೆ ಆತನನ್ನು ಕಾಡ್ತಾ ಇದೆ ಒಂದು. ಎರಡನೇದು, ಎಲ್ಲೆಲ್ಲಿ ಕೈ ಹಾಕ್ತಾರೋ ಯೋಗಿ ಆದಿತ್ಯನಾಥ್ಗೆ ಅಲ್ಲೆಲ್ಲ ಯಶಸ್ಸು ಸಿಗ್ತಾ ಇದೆ. ಕಂಡ ಕಂಡ ಕಡೆ ದೇವಸ್ಥಾನಗಳು ಕಾಣಿಸ್ತಾ ಇದ್ದಾವೆ, ಕಂಡ ಕಂಡ ಕಡೆ ಪೂಜೆ ಪುನಸ್ಕಾರ ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಹಿಂದುತ್ವ ಇನ್ನಿಲ್ಲದ ಹಾಗೆ ಜಾಗೃತಾವಸ್ಥೆಗೆ ಬರ್ತಾ ಇದೆ. ಇದು ಮುಂದೆ ತನಗೆ 2027ರ ಚುನಾವಣೆಗೆ ಬಹಳ ದೊಡ್ಡ ಮಟ್ಟದ ಕಂಟಕಪ್ರಾಯ ಆಗುವ ಸಾಧ್ಯತೆ ಇದೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪತ್ರಿಕಾಗೋಷ್ಠಿ ಮಾಡ್ತಾರೆ, ಮಾಡಿ ಹೇಳ್ತಾರೆ, ತಾಕತ್ತಿದ್ರೆ ನಿಮ್ಮ ಮುಖ್ಯಮಂತ್ರಿಗೆ ಹೇಳಿ ಅವರ ನಿವಾಸದ ಕೆಳಗಡೆನೆ ಶಿವಲಿಂಗ ಇದೆ, ಅದನ್ನು ತೆಗೆದು ಉತ್ಖನನ ಮಾಡಿ ಅಲ್ಲಿಂದ ತೆಗೆದು ಪೂಜೆ ಮಾಡೋಕ್ಕೆ ಹೇಳಿ ಅಂತಾರೆ. ಪತ್ರಕರ್ತರು ಕೇಳ್ತಾರೆ, ನಿಮ್ಗೆ ಯಾಕೆ ಇಷ್ಟ ಅಸೂಯೆ ಅದ್ರ ಬಗ್ಗೆ, ಎಲ್ಲ ಕಡೆ ಹೋದಲ್ಲೆಲ್ಲ ದೇವಸ್ಥಾನ ಸಿಗ್ತಾ ಇದ್ದಾವಲ್ಲ, ಇದನ್ನು ನೋಡಿದರೆ ನಿಮ್ಗೆ ಸಹಿಸೋಕ್ಕಾಗಲ್ವಲ್ಲ ಅಂತ. ಅವಾಗ AkhileshYadav ಹೇಳ್ತಾರೆ, YogiAdityanath ಅವರು ದೇವಸ್ಥಾನವನ್ನು ಹುಡುಕ್ತಾ ಇಲ್ಲ, ಮುಸಲ್ಮಾನರ ಮೇಲೆ ದ್ವೇಷವನ್ನು ತೀರಿಸ್ಕೋತಾ ಇದ್ದಾರೆ. ನುಂಗಲಾರ್ದ ತುತ್ತು ಏನು ಅಖಿಲೇಶ್ ಯಾದವ್ಗೆ, ಜೀರ್ಣಿಸಿಕೊಳ್ಳಲಾರ್ದಂಥದ್ದೇನು? ಸಂಭಲ್ನಲ್ಲಿ ಯಾವ ಹರಿಹರೇಶ್ವರ ದೇವಸ್ಥಾನ ಇದೆಯೋ, ಕಲ್ಕಿ ಅವತಾರದ ಮಂದಿರ ಇದೆಯೋ, ಅದರ ಉತ್ಖನನದ ಕೆಲಸ, ಅದರ ಕಾರ್ಬನ್ ಡೇಟಿಂಗು, ಅದರ ಸಮೀಕ್ಷೆ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನಡೆದು ಬಿಡ್ತವೆ. ಭಾಳ ದೊಡ್ಡ ಮಟ್ಟದ ದಂಗೆ ಆಗತ್ತೆ. ಈ ದಂಗೆ ಯೋಗಿ ಆದಿತ್ಯನಾಥ್ಗೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನುಂಟು ಮಾಡತ್ತೆ ಅಂತ ಅವ್ರು ಪರಿಭಾವಿಸಿದರು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಯಾವುದು 1978ರಲ್ಲಿ ಭಾಳ ದೊಡ್ಡ ಮಟ್ಟದ ಹಿಂದೂ ಮುಸಲ್ಮಾನ ಗಲಾಟೆ ಆಗಿತ್ತು ಸಂಬಲ್ನಲ್ಲಿ, ಅಲ್ಲಿ ಮನೆ ಮನೆಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ, ಬಾವಿಯಲ್ಲಿ, ಕಂಡ ಕಂಡಲ್ಲಿ ದೇವಸ್ಥಾನಗಳು ಕಾಣಿಸ್ತಾ ಇದ್ದಾವೆ.
ಕಂಡ ದೇವಸ್ಥಾನವನ್ನು ಹಾಗೆ ಬಿಡಲಾಗ್ತಾ ಇಲ್ಲ. ತಕ್ಷಣ ಅಲ್ಲಿ ಆಡಳಿತ ಕಾರ್ಯರೂಪಕ್ಕೆ ಬರುತ್ತೆ, ಅನುಷ್ಠಾನಕ್ಕೆ ಶುರು ಮಾಡ್ತದೆ. ಮಾಡಿ ಎಲ್ಲಿ ದೇವಸ್ಥಾನ ಇದೆಯೋ ಅದರ ಸಂಪೂರ್ಣವಾಗಿ ಆ ಜಾಗವನ್ನು ಖಾಲಿ ಮಾಡಿಸುವ ಕೆಲಸ ಮಾಡಲಾಗ್ತಾ ಇದೆ. ಮತ್ತು ಎಲ್ಲೆಲ್ಲಿ JCBಯನ್ನು ಬಳಸಬೇಕು, ಎಲ್ಲೆಲ್ಲಿ ಬುಲ್ಡೋಸರ್ ಬಳಸಬೇಕು ಬಳಸಲಾಗ್ತಾ ಇದೆ. ಜೊತೆಗೆ ಪೂಜೆ ಪುನಸ್ಕಾರಗಳು ನಿರಂತರವಾಗಿ ಅಲ್ಲಿ ನಡೆಯಲಿಕ್ಕೆ ಶುರುವಾಗಿದ್ದಾವೆ. ನಮಗೆ ದಕ್ಷಿಣ ಭಾರತೀಯರಿಗೆ ಇದರ ತೀವ್ರತೆ ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಏನು ನಡೀತು, ಸಂಬಲ್ ಅನ್ನೋ ಊರಿನ ಹೆಸರನ್ನೇ ನಾವು ಭಾಳಷ್ಟು ಜನ ಕೇಳಿರೋದಿಲ್ಲ. ನಮ್ಮ ಇಡೀ ಜೀವಿತಾವಧಿಯಲ್ಲಿ ಒಂದು ಸಲ ಕಾಶಿಗೆ ಹೋಗಿ ಬಂದ್ಬಿಟ್ರೆ ಸಾಕು, ಅದಕ್ಕಿಂತ ಪುಣ್ಯ ಪ್ರಾಪ್ತಿ ಬೇರೆ ಯಾವುದೂ ಇಲ್ಲ ಅಂತ ನಂಬಿಕೊಂಡಂಥ ಕರ್ಮಜೀವಿಗಳು ನಾವು. ಆದರೆ ಮೊಘಲರು 800 ವರ್ಷಗಳ ಅವಧಿಯಲ್ಲಿ ಉತ್ತರ ಭಾಗದಲ್ಲಿ ಮಾಡಿದಷ್ಟು ದೌರ್ಜನ್ಯ, ದಬ್ಬಾಳಿಕೆ, ಬಹುಶಃ ನಾವು ದಕ್ಷಿಣ ಭಾರತೀಯರಿಗೆ ಆ ಮಟ್ಟಿನ ನೋವು, ಅಷ್ಟೊಂದು ಯಾತನೆಯನ್ನು ನಾವು ಅನುಭವಿಸಲಿಲ್ಲ. ಈಗ ಏನಾಗಿದೆ, ಯಾವ ಮೊಘಲರ ದಾಳಿಯಿಂದ ಅವತ್ತು ತತ್ತರಿಸಿ ಹೋಗಿತ್ತೋ, ತದನಂತರ ಉತ್ತರ ಪ್ರದೇಶದ ಅಧಿಕಾರದಲ್ಲಿ MulayamSingh ಯಾದವ್ ಅವರ ಅಧಿಕಾರದ ಸಂದರ್ಭದಲ್ಲಿ ಈ ಬಾಂಧವರು ಅನ್ಸ್ಕೊಂಡವರು ಹೆಚ್ಚಿಸ್ಕೊಂಡು ಹೋಗಿದ್ರು, ಕಂಡ ಕಂಡ ಕಡೆ ದಂಗೆಗಳು ನಡೀತಾ ಇದ್ವು. ಆ ಜಾಗದಲ್ಲಿ ನಮ್ಮ ಹಿಂದೂಗಳು ಜಾಗವನ್ನು ತೊರೆದು ಬೇರೆ ಬೇರೆ ಕಡೆ ವಲಸೆ ಹೊರಟು ಹೋದರು. ಹೇಗೆ ತಮಿಳುನಾಡಿನಲ್ಲಿ ಪೆರಿಯಾರವರ ದೌರ್ಜನ್ಯ ಸಹಿಸಲಾರದೆ ಅಯ್ಯರ್ಗಳು ಮತ್ತು ಅಯ್ಯಂಗಾರ್ಗಳು ತೊರೆದ್ಬಿಟ್ರು ತಮಿಳುನಾಡನ್ನು, ಅದೇ ರೀತಿ ಈ ಸಂಭಲ್ನಲ್ಲಿ ಕೂಡ ಇದ್ದಂಥ ನೂರಾರು ಕುಟುಂಬಗಳು ಅಲ್ಲಿಂದ ಬೇರೆ ಕಡೆ ವಲಸೆ ಹೋಗ್ತವೆ. ಅವರ ಆಸ್ತಿ ಏನಿದೆ, ಆ ಆಸ್ತಿಯನ್ನು ಮುಸಲ್ಮಾನರು ಆಕ್ರಮಿಸಿಕೊಂಡು ಬಿಟ್ಟಿದ್ದಾರೆ. ಈ ಆಸ್ತಿಯನ್ನು ಆಕ್ರಮಿಸಿಕೊಂಡ ಸಂದರ್ಭದಲ್ಲಿ ಅಲ್ಲಿರುವಂಥ ದೇವಸ್ಥಾನಗಳು, ಅಲ್ಲಿರುವಂಥ ಗುಡಿ ಗುಂಡಾರಗಳು, ಅಲ್ಲಿ ಏನೇನಿತ್ತೋ ಅದೆಲ್ಲವೂ ಇವರ ಪಾಲಾಗಿ ಹೋಗಿತ್ತು. ಹೀಗೆ ಪಾಲಾಗಿದ್ದು ಈಗ ಕಾಲಘಟ್ಟ ಹೇಗಿರುತ್ತೆ ನೋಡಿ. ಮುಂದೆ YogiAdityanath ಎನ್ನುವಂಥ ಒಬ್ಬ ಸಂತ ಅಲ್ಲಿ ಅಧಿಕಾರವನ್ನು ನಡೆಸ್ಲಿಕ್ಕೆ ಬರ್ತಾನೆ. ಬಂದ ಸಂದರ್ಭದಲ್ಲಿ ಆತನ ಇಚ್ಛಾಶಕ್ತಿಯಿಂದ, ಆತನ ಸಂಕಲ್ಪದಿಂದಾಗಿ ಇವತ್ತು ಮತ್ತೆ ಹಿಂದೂ ಧರ್ಮದ ಪುನರುತ್ಥಾನ ಪ್ರಾರಂಭ ಆಗುತ್ತೆ. ಇದೇನಾಗತ್ತೆ, ಈ ನಮ್ಮ ಅಖಿಲೇಶ್ ಯಾದವ್ಗೆ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ಒಂದು ಅಚ್ಚರಿ ಏನಪ್ಪ ಅಂತಂದರೆ, ಈ ರಾಹುಲ್ ಗಾಂಧಿ ಇರ್ಬೋದು, ಈ AkhileshYadav ಇರ್ಬೋದು, ಮಮತಾ ಬೇಗಂ ಇರ್ಬೋದು, ಇವ್ರದ್ದೆಲ್ಲ ಒಂದು ಸಮಸ್ಯೆ ಏನಂದರೆ ಇವರು ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾರೆ. ಆ ತುಷ್ಟೀಕರಣದ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಇವರ ವೋಟ್ ಬ್ಯಾಂಕ್ ಅದು, ರಾಜಕಾರಣ ಮಾಡ್ತಾರೆ, ಮಾಡಿಕೊಳ್ಳಿ, ಹಾಳಾಗಿ ಹೋಗಲಿ, ಅದ್ರ ಬಗ್ಗೆ ನಾವು ಎರಡು ಮಾತಾಡಲ್ಲ. ಆದರೆ ಹಿಂದೂಗಳನ್ನು ದ್ವೇಷಿಸುವ ಕೆಲಸ ಮಾಡ್ತಾರಲ್ಲ, ಅದ್ರ ಬಗ್ಗೆ ನನ್ನ ಅಭ್ಯಂತರ ಇದೆ. ಹಿಂದೂಗಳನ್ನು ದ್ವೇಷಿಸಿದರೂ ದ್ವೇಷಿಸದೆ ಹೋದರೂ ಮುಸಲ್ಮಾನರ ತುಷ್ಟೀಕರಣ ಮಾಡಿದರೆ ಮುಸಲ್ಮಾನರು ಓಟ್ ಹಾಕಿ ಹಾಕ್ತಾರೆ. ಎರಡನೇದಾಗಿ, ಮುಸಲ್ಮಾನರು ಯಾವುದೇ ಕಾಲಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವುದಿಲ್ಲ. ಅದು ಥಂಬ್ ರೂಲ್, ಅದು ಅಘೋಷಿತವಾದಂಥ ನಿರ್ಣಯ. ಅದು ಅದರ ಬಗ್ಗೆ ಯಾರೂ ಸಂದೇಹ ಪಡಬೇಕಾದಂಥದ್ದೇ ಇಲ್ಲ. ಎಲ್ಲಿ ಪ್ರಬಲವಾದಂಥ ಪಕ್ಷ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿಗಿದೆಯೋ ಆ ಪಕ್ಷಕ್ಕೆ ಮತ ಸಿಗುವುದು 100ಕ್ಕೆ 100ರಷ್ಟು ಖಚಿತ, ನಿಸ್ಸಂದೇಹ.
ಆದರೆ AkhileshYadav ಸಮಸ್ಯೆ ಏನಪ್ಪ ಅಂದರೆ, ಈತ ಎಳಸು. ಈತ ರಾಜಕಾರಣಕ್ಕೆ ಬಂದ ಸಂದರ್ಭದಲ್ಲಿ ಈತನ ಹೋರಾಟದಿಂದಾಗಿ ಅಥವಾ ಈತ ಜನರಲ್ಲಿ ಮತ ಕೇಳಿ ಗೆದ್ದದ್ದಲ್ಲ. ಇವರಪ್ಪ ತಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಚುನಾವಣೆಯಲ್ಲಿ ಸೆಣಸಿ ಗೆಲುವು ಬಂದ ತಕ್ಷಣ ಅದರ ಮುಖ್ಯಮಂತ್ರಿ ಹರಿವಾಣವನ್ನು ಮಗನ ಕೈಗೆ ಕೊಟ್ಟ. ಮಗನ ಕೈಗೆ ಕೊಟ್ಟ ಮೇಲೆ ಮಗ ಏನು ಮಾಡ್ದ, ಅಪ್ಪ ಹುಚ್ಚ ಇದ್ದಾನೆ ಅಂತ ಆತನನ್ನು ರೂಮ್ನಲ್ಲಿ ಕೂಡ ಹಾಕಿ ತಾನು ಅಧಿಕಾರ ಮಾಡಲಿಕ್ಕೆ ಶುರು ಮಾಡ್ದ. ನೋಡಿ, ಅಪ್ಪ ಮಾಡಿದಂಥ ಕೆಲಸದ ಕರ್ಮ ಸಿದ್ಧಾಂತ ಅಂತ ಅದಕ್ಕೆ ಹೇಳೋದು. ಅವರಪ್ಪ ಮಾಡಿದ್ದು ಕರಸೇವಕರ ಮೇಲೆ ಮಾಡಿದಂಥ ಇನ್ನಿಲ್ಲದ ಹಾಗೆ ನರಮೇಧದ ಕೆಲಸ ಇದೆಯಲ್ಲ, ಅದನ್ನು ಇಲ್ಲೇ ಅನುಭವಿಸಿ ಹೋದ್ರು ಅವರು, MulayamSingh Yadav ಅವರು. ಅವ್ರಿಗೆ ಅವ್ರ ಮಗ ಎಲ್ಲಾದರೂ ಅವರಪ್ಪ ಏನು ಮಾಡೋರು ಅಂದರೆ ಕೆಂಪು ಟೊಪ್ಪಿಗೆ ಹಾಕ್ಕೊಂಡು ಶಾಲ್ ಹೊತ್ಕೊಂಡು ಹೊರಗಡೆ ರೆಡಿಯಾಗಿ ಬಂದ್ಬಿಡೋರು ಸಾಯೋಕ್ಕಿಂತ ಮುಂಚೆ. ರ್ಯಾಲಿ ಹೈ ಚಲಂಗೆ ಅಭಿ, ರ್ಯಾಲಿ ಹೈ ಚಲಂಗೆ, ನೇತಾಜಿ ಅಂತ ಕರಿತಾ ಇದ್ರು ಅವ್ರನ್ನ. ಅವಾಗ ಶಿವಪಾಲ್ ಯಾದವ್, ರಾಮ್ ಗೋಪಾಲ್ ಯಾದವ್, ಇವ್ರು ಧರ್ಮೇಂದ್ರ ಯಾದವ್ ಎಲ್ಲ ಸೇರಿ ಅವ್ರ ಅಪ್ಪನಿಗೆ ಅವಮಾನ ಮಾಡಿ, ನಮ್ಮಪ್ಪ ಹುಚ್ಚಿಡ್ದಿದೆ, ಬೆಳಗ್ಗೆ ಅದ್ರ ರ್ಯಾಲಿ ಹೋಗ್ತೀನಿ ಅಂತಾರೆ ಅಂತ ರೂಮಲ್ಲಿ ಕೂಡ ಹಾಕ್ಬಿಟ್ರು. ಆತ ನರಕ ಸದೃಶವಾಗಿ ಜೀವನವನ್ನು ಕೊನೆಯ ದಿವಸಗಳನ್ನು ಕಳೆದರು. ವಿಷಯ ಅದಲ್ಲ. ವಿಷಯ ಏನಪ್ಪ ಅಂದರೆ, ಹಾಗೆ ಅಧಿಕಾರ ಕೊಟ್ಟಂಥ AkhileshYadav ಮುಂದೆ ಅವರಪ್ಪನ ಹಾದಿಯನ್ನೇ ಮುಂದುವರ್ಸ್ಕೊಂಡು ಬಂದರೆ ವಿನಃ ಈ ದೇಶದ ಕಾಲಘಟ್ಟಕ್ಕೆ ಸೂಕ್ತವಾದಂಥ ಸಕಾಲಿಕವಾದಂಥ ರಾಜಕಾರಣ ಮಾಡುವುದರಲ್ಲಿ ವಿಫಲರಾದರು. ಉತ್ತರ ಪ್ರದೇಶದಲ್ಲಿ ಒಂದು ದಿವಸ ಯೋಗಿ ಅನ್ನುವಂಥ ಯೋಗಿ ಬಂದು ಅಧಿಕಾರ ಮಾಡ್ತಾರಂತ ಯಾರೂ ಕಲ್ಪಿಸಿಕೊಂಡಿರಲಿಲ್ಲ. ಬಂದ ಮೇಲೆ ಈತ ಹಿಂದೂ ಧರ್ಮದ ದೊಡ್ಡ ದುರಂಧರರಾಗಿ ಮೆರೀತಾರೆ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಹಾಗೆ ಗೊತ್ತಾದ ಸಂದರ್ಭದಲ್ಲಿ ಆದರೂ ಹಿಂದೂಗಳನ್ನು ನೋಯಿಸಬಾರದು ಅನ್ನುವಂಥ ಕನಿಷ್ಠ ಪರಿಜ್ಞಾನ ಈ ಅಖಿಲೇಶ್ ಯಾದವ್ಗೆ ಇರಬೇಕಾಗಿತ್ತು. ಆದರೆ AkhileshYadav ಕೆಲಸ ನೋಡಿ, ಯಾವಾಗ YogiAdityanath ಅವ್ರನ್ನ ಟೀಕಿಸಬೇಕು ಅಂತಾರೋ ಅವಾಗ ಸನ್ಯಾಸಿಗಳನ್ನ, ಸಂತರನ್ನ ಗಾಂಜಾ ಸೇವಿಸೋರು ಅಂತಾರೆ, ಇವ್ರದ್ದು ಮಾಫಿಯಾ ಅಂತ ಕರೀತಾರೆ, ಇವರು ದೇವಸ್ಥಾನದ ಪೂಜೆಗೆ ಹೋದರೆ ಇವ್ರಿಗೆ ಬೇರೆ ಕೆಲಸ ಇಲ್ಲ ಅಂತಾರೆ. ಎಷ್ಟು ಸುಳ್ಳನ್ನು ಹೇಳಲಿಕ್ಕೆ ಸಾಧ್ಯವೋ, ಎಷ್ಟು ಅಸಹ್ಯ ಮಾಡಲಿಕ್ಕೆ ಸಾಧ್ಯವೋ, ಎಷ್ಟು ಅಸಭ್ಯ ಅಶ್ಲೀಲವಾಗಿ ಮಾತಾಡ್ಲಿಕ್ಕೆ ಸಾಧ್ಯವೋ ಅಷ್ಟು ಮಾತುಗಳನ್ನು ಮಾಡ್ತಾರೆ. ಈಗೇನಾಗಿದೆ, ಕಳೆದ ಬಾರಿಯ MahaKumbhMelaದ ಸಂದರ್ಭದಲ್ಲಿ 2013ರಲ್ಲಿ 12ರ ಕೊನೆಗೆ, ಜನವರಿ 14 2000, ಕರೆಕ್ಟ್ 12 ವರ್ಷಗಳ ಹಿಂದೆ 2013, ಆಜಂ ಖಾನ್ನ ಸರ್ಕಾರ ಇತ್ತು, ಇದೇ ಸಮಾಜವಾದಿ ಪಾರ್ಟಿ ಅಧಿಕಾರ ಇತ್ತು. 1,60,000 ಕೋಟಿ ರೂಪಾಯಿಯ ಆಯವ್ಯಯ ನಡೀತು, ವ್ಯವಹಾರ ನಡೀತು ಅವಾಗ ಆ ಕಾಲಘಟ್ಟದಲ್ಲಿ 1,60,000 ಕೋಟಿ ರೂಪಾಯಿ. ಅಲ್ಲಿಗೆ ಇವರು ಎಷ್ಟು ದುಡ್ಡು ಮಾಡಿರ್ಬೋದು, ಎಷ್ಟು ಲೂಟಿ ಮಾಡಿ ಹಾಕಿರಬಹುದು, ಜೊತೆಗೆ ಎಷ್ಟು ಅರಾಜಕತೆಯನ್ನು ಸೃಷ್ಟಿಸಿರ್ಬೋದು ನೋಡಿ. ಆವಾಗ 34 ಜನ ಕಾಲು ತುಳಿತಕ್ಕೆ ಸಿಕ್ಕು ಸತ್ತೋದ್ರು. ಇವತ್ತು YogiAdityanath ಅವರ ಹೆಡ್ ಕ್ವಾರ್ಟರ್ ಲಖನೌ ಅಲ್ವಾ, ರಾಜಧಾನಿ ಉತ್ತರ ಪ್ರದೇಶಕ್ಕೆ. ಆದರೆ ಅವರು ಅತಿ ಹೆಚ್ಚು ಸಮಯವನ್ನು ಕಳೀತಾ ಇರೋದು ಇಲ್ಲಿ PrayagRajನಲ್ಲಿ, ಅಂದರೆ ಅಲಹಾಬಾದ್ ಅಂತ ಏನು ಕರಿತಿದ್ರು ಆ PrayagRajನಲ್ಲಿ. ಅಲ್ಲಿ ಮೂರು ನದಿಗಳು ಸೇರ್ತವೆ, ನಿಮ್ಗೆ ಗೊತ್ತಿದೆ, ಗಂಗಾ, ಯಮುನಾ, ಸರಸ್ವತಿ. ಸರಸ್ವತಿಯಲ್ಲಿ ಗುಪ್ತಗಾಮಿನಿಯಾಗಿ ಹರಿತಾಳೆ. ತ್ರಿವೇಣಿ ಸಂಗಮ, ಅಲ್ಲಿ ಶಾಹಿ ಸ್ನಾನ ಮಾಡ್ತಾರೆ. ಜನವರಿ 14ರಿಂದ ಏಪ್ರಿಲ್ ಕೊನೆಯವರೆಗೂ ಇರುತ್ತೆ ಇದು. ಜಗತ್ತಿನಾದ್ಯಂತ ಕೋಟ್ಯಂತರ ಜನ ಬರ್ತಾರೆ. ಸುಮಾರು 60 ಲಕ್ಷ ಜನರಿಗೆ ಉದ್ಯೋಗ ಕಲ್ಪಿಸುವಂಥ ಕೆಲಸ ನಡೆಯುತ್ತೆ ಅವಾಗ.
ಸಂಪೂರ್ಣವಾಗಿ YogiAdityanath ಅದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಒಂದೇ ಒಂದು ತೊಂದರೆ ಆಗಬಾರದು, ಅಷ್ಟೊಂದು ಅಚ್ಚುಕಟ್ಟಾಗಿ ಇದನ್ನು ನಿರ್ವಹಿಸಬೇಕು ಅಂತ YogiAdityanath ತೀರ್ಮಾನ ಮಾಡಿದ್ದಾರೆ. ಅಲ್ಲಿಯ ಪತ್ರಕರ್ತರು ಮಾತಾಡ್ಕೋತಾರೆ, YogiAdityanath ಅವರು ಇಲ್ಲಿ PrayagRajಲ್ಲಿ ಇರ್ತಾರೆ, ಆವಾಗ ಆವಾಗ ರಾಜಧಾನಿಗೆ ಹೋಗಿ ಬರ್ತಾರೆ ಲಖನೌಗೆ ಅಂತ ಅವ್ರ ಬಗ್ಗೆ ತಮಾಷೆ ಮಾಡ್ತಾ ಇದ್ದಾರೆ. ಆ ರೀತಿ ಇರುವ ಸಂದರ್ಭದಲ್ಲಿ ಸಹಿಸಲಿಕ್ಕೆ ಆಗಲಾರದಂಥ ಈ AkhileshYadav ಹಿಂದೂಗಳಿಗೆ ಅವಮಾನ ಮಾಡೋದು, ನೋಡಿ ಅವ್ರ ಮನೆಯ ಕೆಳಗಡೆನೆ ಲಿಂಗ ಇದೆ ಹುಡ್ಕೊಂಬನ್ನಿ ಅಂತ ಹೇಳೋದು, ಈ ರೀತಿಯಾದಂಥ ಅಸಭ್ಯವಾದ ಮಾತುಗಳನ್ನ ಆಡ್ತಾ ಇದ್ದಾರೆ. ಒಂದು ಮಾತು ದಿಟ, ಯಾವಾಗಲೂ ನಾವು ನೀವು ಮಾತಾಡ್ತಾ ಇರ್ತೀವಿ ಏನಂತಾರೆ, ಆನೆ ಹೋಗ್ತಾ ಇರತ್ತೆ, ಹಿಂದ್ಗಡೆ ನಾಯಿಗಳು ಬೊಗಳ್ತಾ ಇರ್ತವೆ. ನಾವು ಬೊಗಳುವ ನಾಯಿಯನ್ನು ನೋಡ್ಕೊಂಡು ಆನೆ ಹಿಂದೆ ತಿರುಗಿ ಕೂಡ ನೋಡೋದಿಲ್ಲ. YogiAdityanath ಅವರ ನಡೆ ಆಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಪದೇ ಪದೇ ಹೇಳ್ತೀನಿ ಅಂತ ಬೇಸರಿಸ್ಕೊಳ್ಬೇಡಿ. ತಮ್ಮ ಸಹಾಯ, ತಮ್ಮ ಸಹಕಾರ, ತಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.